ಜನಿವಾರ ಧರಿಸಿದ್ದಕ್ಕೆ ಪರೀಕ್ಷೆಗೆ ನಿರಾಕರಣೆ ಮಾಡಿದಂಥ ವಿಚಾರಕ್ಕೆ ಸಂಬಂಧಿಸಿದಂತೆ ವಿಜಯಪುರ ನಗರದ ಡಿಸಿ ಕಚೇರಿ ಎದುರು ಪ್ರತಿಭಟನೆಯನ್ನ ಮಾಡಲಾಗಿದೆ. ಅಖಿಲ ಭಾರತ ಬ್ರಾಹ್ಮಣ ಸಮಾಜ ಸಂಘದಿಂದ ಪ್ರೊಟೆಸ್ಟ್ ಅನ್ನು ನಡೆಸಲಾಯಿತು. ಪರೀಕ್ಷೆ ವೇಳೆ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ್ದಕ್ಕೆ ಖಂಡನೆ ವ್ಯಕ್ತವಾಗಿದೆ. ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಆಗ್ರಹವನ್ನು ಕೂಡ ಇದೇ ವೇಳೆ ವ್ಯಕ್ತಪಡಿಸಿದರು. ಗಮನಿಸ್ತಾ ಇರ್ಬೋದು ನೀವು ಕೂಡ ದೃಶ್ಯಾವಳಿಗಳಲ್ಲಿ, ಇದು ಅಖಿಲ ಭಾರತ ಬ್ರಾಹ್ಮಣ ಸಮಾಜ ಸಂಘದ ವತಿಯಿಂದ ನಡೆದಿರುವಂತಹ ಪ್ರತಿಭಟನೆ. ಪರೀಕ್ಷೆ ವೇಳೆ ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ್ದಕ್ಕೆ ಖಂಡನೆ ವ್ಯಕ್ತವಾಗಿದೆ.
ಬ್ರಾಹ್ಮಣ ಇತರ ಎಲ್ಲ ವಿಪ್ರ ಸಂಘಟನೆಗಳು ಒಗ್ಗೂಡಿ ಇವತ್ತಿನ ದಿವಸ ನಾವು ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ
ಬೇಕು, ಬೇಕೇ ಬೇಕು. ಆವಾಜ್ ದೋ, ಆವಾಜ್ ದೋ.
ಬ್ರಾಹ್ಮಣತ್ವಕ್ಕೆ, ಬ್ರಾಹ್ಮಣತ್ವಕ್ಕೆ
ಜೈ ಪರಶುರಾಮ್.
ಜೈ ಪರಶುರಾಮ್.
ಅಲ್ಲ, ಇನ್ನೊಂದು ಕೊಡ್ತೀನಿ ಅಂದ್ರೆ
ಕೊಡ್ತೀನಿ ಅಂದ್ರೆ ಸಾಹೇಬ್ರ ಈ ಕಡೆ.
ಬರ್ರಿ ಕೃಷ್ಣ.
ನಾನು ಸ್ವಲ್ಪ ಇಲ್ಲ, ಬ್ಯಾನರ್ ಕಾಣಿಸುವಂಗಿಲ್ಲ.
ಸರ್, ಸ್ವಲ್ಪ ಸರಿ.